ಸ್ವಚ್ಛ ಭಾರತ್ ಯೋಜನೆಗೆ ಸಂಬಂಧಿಸಿದಂತೆ ಇತ್ತೀಚೆಗೆ ಕಾರವಾರ ನಗರಸಭೆಯ ಪ್ರತಿನಿಧಿಗಳು 4 ದಿನಗಳ ಕಾಲ ಇಂದೋರ್ ನಗರಕ್ಕೆ ಅಧ್ಯಯನ ಪ್ರವಾಸ ಕೈಗೊಂಡು ಹಿಂತಿರುಗಿದ್ದು, ಅಲ್ಲಿನ ಸ್ವಚ್ಛತೆಯ ವ್ಯವಸ್ಥೆಯನ್ನ ಕಾರವಾರದಲ್ಲಿಯೂ ಅನುಷ್ಠಾನ ಮಾಡುವಂತೆ ನಿರ್ಣಯ ಕೈಗೊಳ್ಳಲಾಯಿತು.
ಇಲ್ಲಿನ ನಗರಸಭೆಯ ಸಭಾಂಗಣದಲ್ಲಿ ಸೋಮವಾರ ನಡೆದ ವಿಶೇಷ ಸಾಮಾನ್ಯ ಸಭೆಯಲ್ಲಿ ಅಧ್ಯಯನ ಪ್ರವಾಸದ ಬಗ್ಗೆ ಸರ್ವ ಸದಸ್ಯರು ಚರ್ಚಿಸಿದರು. ಸಭೆಯಲ್ಲಿ ಮಾತನಾಡಿದ ಪಿಪಿ ನಾಯ್ಕ್, ಇಂದೋರ್ನಲ್ಲಿ ಕಸ ವಿಂಗಡಣೆ ಹಾಗೂ ಸಂಗ್ರಹಣೆಯಲ್ಲಿ ಸಾರ್ವಜನಿಕರ ಸಹಭಾಗಿತ್ವ ಹೆಚ್ಚಿದ್ದು, ಪ್ರತಿಯೊಬ್ಬರೂ ತಮಗೆ ಬಂದ ತ್ಯಾಜ್ಯವನ್ನು ನಿಗದಿತ ವಾಹನಗಳಿಗೆ ಮಾತ್ರ ನೀಡುವ ಪದ್ಧತಿಯನ್ನು ರೂಢಿಸಿಕೊಂಡಿದ್ದಾರೆ. ತ್ಯಾಜ್ಯ ವಿಂಗಡಣೆಯಲ್ಲಿ ಯಾಂತ್ರೀಕರಣ ಹೆಚ್ಚಿದ್ದು, ಕಾರ್ಮಿಕರಿಗಿಂತ ಯಂತ್ರೋಪಕರಣಗಳು ಹೆಚ್ಚು ಕಾರ್ಯನಿರ್ವಹಿಸುತ್ತಿವೆ ಎಂದರು. ಸದಸ್ಯ ಸಂದೀಪ ತಳೇಕರ್ ಅವರು ಇಂದೋರ್ನಂತೆ ಕಾರವಾರದಲ್ಲೂ ಕಸದ ವಾಹನಗಳ ಸಂಚಾರಕ್ಕೆ ಮಾನಿಟರಿಂಗ್ ವ್ಯವಸ್ಥೆ ಅಳವಡಿಸಿಕೊಳ್ಳುವ ಅಗತ್ಯವಿದೆ ಎಂದರು. ಡಾಕ್ಟರ್ ನಿತಿನ್ ಪಿಕಳೆ ಫುಟ್ಪಾತ್ ಮೇಲಿನ ಗೂಡಂಗಡಿಗಳು ಸ್ವಚ್ಛತೆಗೆ ಅಡ್ಡಿಯಾಗುತ್ತಿರುವುದನ್ನು ಉಲ್ಲೇಖಿಸಿ, ಇಂದೋರ್ನಲ್ಲಿ ಫುಡ್ ಕೋರ್ಟ್ ಮಾದರಿಯ ವ್ಯವಸ್ಥೆಯೇ ಕಾರವಾರದಲ್ಲೂ ಅನುಸರಿಸಿದರೆ ಲಾಭವಾಗಬಹುದು ಎಂದು ಅಭಿಪ್ರಾಯಪಟ್ಟರು. ಜಗದೀಶ ಹುಲಿಗೆಜ್ಜಿ ಮಾತನಾಡಿ, ಜನಸಂಖ್ಯೆಯ ಅಳತೆಯಲ್ಲಿ ಇಂದೋರ್ನ ತ್ಯಾಜ್ಯ ನಿರ್ವಹಣೆಯು ಕಾರವಾರಕ್ಕಿಂತ ಎಲ್ಲ ರೀತಿಯಲ್ಲೂ ಸುಧಾರಿತವಾಗಿದೆ ಎಂದು ಹೇಳಿದರು. ಇಂದೋರ್ನಲ್ಲಿ ಪ್ರತಿದಿನ 700 ಟನ್ ಕಸ ಉತ್ಪಾದನೆಯಾಗುತ್ತಿದ್ದರೂ ಅದು ಮೂರು ಶಿಫ್ಟ್ಗಳಲ್ಲಿ ಸಂಗ್ರಹವಾಗುತ್ತದೆ. ಕಾರವಾರದಲ್ಲಿ 27 ಟನ್ ಕಸ ಮಾತ್ರ ಇರುವುದರಿಂದ ಒಂದು ಅಥವಾ ಎರಡು ಶಿಫ್ಟ್ ಸಾಕಾಗುತ್ತಿದೆ ಎಂದರು. ಅಲ್ಲದೆ ಇಂದೋರ್ನಲ್ಲಿ ತ್ಯಾಜ್ಯವನ್ನು ಐದು ಆರು ವಿಧಗಳಲ್ಲಿ ವಿಂಗಡಿಸಲು ವಿಶೇಷ ವಾಹನಗಳನ್ನು ಬಳಸಲಾಗುತ್ತದೆ ಎಂದರು. ಈ ಎಲ್ಲಾ ವಿಷಯಗಳ ಬಗ್ಗೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲು ಅನುಮತಿ ನೀಡಿದರೆ ಇಂದೋರ್ ಮಾದರಿಯಲ್ಲಿಯೇ ಸ್ವಚ್ಛ ನಗರ ಮಾಡಲು ಅನುಕೂಲವಾಗುತ್ತದೆ ಎಂದರು.
ಮತ್ತು ಬೇರೆ ಬೇರೆ ತರ ಈ ಕಸಗಳು ಬರ್ತವೆ, ಅದನ್ನು ನಮ್ಮ ಇದರಲ್ಲಿ ಅನೌನ್ಸ್ ಮಾಡ್ತಾ ಇರ್ತೇವೆ. ಆ ಜನರಿಗೆ ಆ ಏರಿಯಾದಲ್ಲಿ ನಿಮ್ಮ ಕಸವನ್ನು ನೀವೇ ತುಂಬಿ ಅಂತ ಏನು ಇವರು ಹೇಳ್ತಾ ಇದ್ದಾರೆ, ಅದು ಬಹಳ ಒಳ್ಳೇದನ್ಸ್ತದೆ ನನಗೆ. ಅದಕ್ಕೆ ನಾವು ಹೆಚ್ಚು ಗಮನ ಕೊಡಬಹುದು. ಸಭೆಯ ವತಿಯಿಂದ ನಮ್ಮ ಮೆಂಬರ್ಸು, ಕಮಿಷನರು ಮತ್ತೆ ಎಲ್ಲ ಸೇರಿ ಆ ಏರಿಯಾಗೆ ಭೇಟಿಯಾಗಿ ಅದರದ್ದು ನಾಲೆಜ್ ಕೊಡ್ಬೇಕಾಗಿದೆ. ಯಾಕಂದ್ರೆ ಇವಾಗ ನಮ್ಮ ಸದಸ್ಯರು ಕಲ್ತಿದ್ದಾರೆ, ಸೀಯಿಂಗ್ is believing ಅಂದಂಗೆ ಅದನ್ನು ಹೋಗಿ ನೋಡಿದ್ರಿಂದ ಹೌದು ಇದು ಮಾಡಬಹುದು ಅಥವಾ ಒಂದೇ ಒಂದು ಕೌನ್ಸಿಲ್ ಆಗಲಿ, ಇದರಿಂದಲ್ಲ, ನಾವು ಬೇರೆಯವರನ್ನು ಕೂಡ ಇದಕ್ಕೆ ಇನ್ವಾಲ್ವ್ ಮಾಡಿ ನಾವೆಲ್ಲ ಒಂದಾಗಿ ನಮ್ಮ ಅಂತ ಹೇಳ್ಕೊಳ್ತಾ ಎಲ್ಲರಿಗೆ ನಮಸ್ಕಾರ.
ಒಂದು ಗೂಡಂಗಡಿ ಕಾಣಲಿಲ್ಲ ಇಡೀ ಇಂದೋರ್ದಲ್ಲಿ. ಬಟ್ ಅವರು ವ್ಯಾಪಾರ ಮಾಡ್ತಿದ್ರು ಮೂವೇಬಲ್ ಮೊಬೈಲ್ ವೆಹಿಕಲ್ ನಲ್ಲಿ, ಕೆಲವರು ಕಾರ್ಟ್ ಅಂದ್ರೆ ತಳ್ಳು ಗಾಡಿಯಲ್ಲಿ. ಯಾರು ಪರ್ಮನೆಂಟ್ ಇಲ್ಲ, ಎಲ್ಲ ಟೆಂಪರರಿ ವ್ಯವಸ್ಥೆ ಇತ್ತು. ಬಟ್ ಎಲ್ರಿಗೂ ಅವಕಾಶ ಇದೆ. ನಾವು ಅದನ್ನೇ ಹೇಳುದು, ಯಾರು ಹೊಟ್ಟೆ ಮೇಲೆ ಹೊಡೆದು ಅವ್ರಿಗೆ ಇದ್ ಮಾಡೋದು ಬೇಡ. ಎಲ್ರಿಗೂ ತಳ್ಳು ಗಾಡಿ ಅಥವಾ ಮೂವೇಬಲ್ ನಮ್ಮಲ್ಲಿ ಫಿಕ್ಸ್ಡ್ ಇದ್ದಾವೆ. ನಾವು ವರ್ಷದಿಂದ ಪ್ರತಿ ಸಲ ಬರ್ತೇವೆ, ಬರೀ ಎಲ್ಲಾ ಕಮಿಷನರ್ಗೆ ಹೇಳ್ತೇವೆ, ಒಂದ್ ಮಾತಿನ ಕಿವಿನ ಕೇಳ್ತಾರೆ, ಒಂದ್ ಬಗ್ಗೆ ಬಿಡ್ತಾರೆ. ಆದ್ರೆ ಇದೊಂದು ವ್ಯವಸ್ಥೆ ಆಗ್ಬೇಕು ಸರ್. ಇದ್ರಿಂದಲೇ ಸ್ವಲ್ಪ ಸ್ವಚ್ಛತೆ ಮಾಡ್ಲಿ ಗಾಡಿ.
ನಗರಸಭೆ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್, ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಮಾಲಾ ಹುಲಸ್ವಾರ್ ಇದ್ದರು. Canara Plus News, Karwar.